ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಲಂಗ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಹಾಗೆ ಒಂದದ್ದು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ಯೂಟ್ಯೂಬಲ್ಲಿ, ದಯವಿಟ್ಟು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ನೋಡಿ, ಇದು ಒಂದು ಸೀರೆಯಲ್ಲಿ ಒಂದೇ ಲಂಗ ಬ್ಲೌಸ್ ಹೊಲಿದಿದ್ದೀನಿ. ಲಂಗ ಕೂಡ ತುಂಬ ಅಗಲ ಇರುತ್ತೆ. ನೋಡಿ, ಇದು ಮೇನ್ ಬಂದು ಬ್ಲೌಸು. ಇದು ಬ್ಯಾಕ್ ಸೈಡು ಕಟ್ಟಕ್ಕೆ ಕಸೆ ಏನಾದರೂ ಲೂಸ್ ಇದ್ರೆ ಅದು ನಾವು ಎಕ್ಸ್ಟೆಂಡ್ ಕಡಿಮೆ ಮಾಡ್ಕೋಬಹುದು, ಆ ಥರ ಕಸಿ ಇಟ್ಟರೆ. ನೋಡಿ, ಪ್ಲೇಟ್ಸ್ ಕೂಡ ಯಾವ ರೀತಿ ಪರ್ಫೆಕ್ಟ್ ಆಗಿ ಬಂದಿದೆ ಅಂತೇಳಿ. ನೋಡಿ, ಕೆಳಗಡೆ ಬಾರ್ಡ್ರನ್ನ ಯೂಸ್ ಮಾಡಿದ್ದೀನಿ, ಅದು ಹೆಂಗಿದೆಯೋ ಹಂಗೆ ಸೀರೆ ಬಾರ್ಡ್ರ್ ಅದು. ಹಾಗೆ ಇದನ್ನ ಐರನ್ ಕೂಡ ಮಾಡಿದ್ದೀನಿ. ನೋಡಿ, ಪ್ಲೇಟ್ಸು ಯಾವ ರೀತಿ ಬಂದಿದೆ ಅಂತೇಳಿ. ನೋಡಿ, ಇದು ಲಂಗ ಆಯಿತು, ಹಾಗೆ ಇದು ಬ್ಲೌಸು. ಇದರಲ್ಲಿ ಏನಂದ್ರೆ ಇನ್ನೊಂದು ಸ್ನೇಹಿತರೆ, ಸೀರೆದೇ ಲೈನಿಂಗ್ ಬಟ್ಟೆನ ಯೂಸ್ ಮಾಡಿದ್ದೀನಿ. ಒಂದು ಸೀರೆಯಲ್ಲಿ ಒಂದಾಗಿ ಇನ್ನೂ ಸ್ವಲ್ಪ ಉಳಿಯುತ್ತೆ, ಅದನ್ನೇ ಕೂಡ ನಾವು ಬ್ಲೌಸ್ಗೆ ಒಳಗಡೆ ಲೈನಿಂಗ್ ಆಗಿ ಯೂಸ್ ಮಾಡಿದ್ದೀನಿ. ಹಾಗೆ ನೋಡಿ, ಇದು ಇನ್ನೊಂದು ಸೀರೆದು, ಇದು ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ ಸ್ನೇಹಿತರೆ. ಇದ್ರದ್ದು ವಿಡಿಯೋ ಹಾಕಿದ್ದೀನಿ, ಸ್ಟಿಚಿಂಗ್ ವಿಡಿಯೋನ. ಈ ವಿಡಿಯೋ ಕೆಳಗಡೆ ಲಿಂಕ್ ಅಲ್ಲಿ ಕೊಟ್ಟಿರ್ತೀನಿ, ಬೇಕಾದ್ರೆ ನೀವು ನೋಡ್ಬೋದು. ನೋಡಿ, ಇದ್ರ ಒಳಗಡೆ ಅದ್ರದ್ದೇ ಸೀರೆದು ಲೈನಿಂಗ್ ಆಗಿ ಬಳಸಿದ್ದೀನಿ. ನೋಡಿ, ಇದು ಬ್ಯಾಕ್ ಸೈಡು ಹುಕ್ಸ್ ಬಳಸಿದ್ದೀನಿ. ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್.